ಓವರಾಲ್ ಎಲೆಕ್ಷನ್ಗೆ ಸಂಬಂಧಪಟ್ಟಂಗೆ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಚುನಾವಣಾಧಿಕಾರಿಗಳು ಏನೆಲ್ಲ ಬ್ರೀಫ್ ಮಾಡ್ತೀವಿ ಸರ್?
ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಸಂಬಂಧಪಟ್ಟಂತೆ ಎಲ್ಲ ಸಿದ್ಧತೆಗಳನ್ನು ನಾವು ಕೈಗೊಂಡಿದ್ದೀವಿ. ಮತದಾರರ ಪಟ್ಟಿ ತಯಾರಾಗಿದೆ. ನಿನ್ನೆಯಿಂದ ಮನೆ ಮನೆಗೆ ಮತದಾನ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ ನಡೀತಾ ಇದೆ. ಇವತ್ತು ಕೂಡ ಮನೆ ಮನೆಗೆ ಹೋಗ್ಬಿಟ್ಟು ಮತದಾನವನ್ನು ಮಾಡಿಸ್ಕೊಂಡು ಬರ್ತಾ ಇದ್ದಾರೆ. 85+ ಏಜ್ ಇರ್ತಕ್ಕಂಥವರು ಮತ್ತು ವಿಶೇಷವಾಗಿರ್ತಕ್ಕಂಥ ವಿಕಲಚೇತನರು ಇದ್ದಾರಲ್ಲ, ಅವರಿಗೆ ಯಾರು ನಮಗೆ ಆಪ್ಷನ್ ಕೊಟ್ಟಿದ್ದರು, ನಾವು ಮತಗಟ್ಟೆಗೆ ಬರಲಿಕ್ಕೆ ಸಾಧ್ಯ ಇಲ್ಲ, ನೀವೇ ನಮ್ಮ ಮನೆ ಬಾಗಿಲಿಗೆ ಬಂದು ಮತದಾನ ಮಾಡಿಸ್ಕೊಂಡು ಹೋಗಬೇಕು ಅಂತ ಹೇಳ್ಬಿಟ್ಟು ನಮಗೆ ಒಪ್ಪಿಗೆ ಪತ್ರ ಕೊಟ್ಟಿದ್ದರು. ಅಂಥವ್ರದ್ದೆಲ್ಲರದ್ದು ಕೂಡ ಮತದಾರರ ಪಟ್ಟಿಯನ್ನು 85+ ಏಜ್ ಇರ್ತಕ್ಕಂಥವರಿಗೆ ಸಪ್ರೇಟು ಮತದಾರರ ಪಟ್ಟಿಯನ್ನು ತಯಾರು ಮಾಡಿದ್ದೀವಿ. ಹಾಗೆಯೇ ವಿಶೇಷ ಚೇತನರಿಗೆ ಸಪ್ರೇಟಾಗಿ ನಾವು ಮತದಾರರ ಪಟ್ಟಿಯನ್ನು ತಯಾರು ಮಾಡಿದ್ದೀವಿ. ಅಧಿಕೃತವಾಗಿರ್ತಕ್ಕಂಥ ಮತದಾರರ ಪಟ್ಟಿಯನ್ನು ಇಟ್ಟುಕೊಂಡು ಏನು ನಮ್ಮ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರತಕ್ಕಂಥ 8 ಸೆಗ್ಮೆಂಟ್ಗಳಲ್ಲಿಯೂ ಕೂಡ ಮತದಾನದ ಒಂದು ಪ್ರಕ್ರಿಯೆ ಜರುಗ್ತಾ ಇದೆ. ಹಾಗೆಯೇ ಎಸೆನ್ಷಿಯಲ್ ಸರ್ವೀಸ್ ವೋಟರ್ಸ್ ಅಂತ ಗುರುತಿಸಿದ್ದೀವಲ್ಲ, ಬೆಸ್ಕಾಮ್ ಇರ್ಬೋದು, ಹೆಲ್ತ್ ಇರ್ಬೋದು, ಪೊಲೀಸ್ ಇರ್ಬೋದು, ಫೈರ್ ಡಿಪಾರ್ಟ್ಮೆಂಟ್ ಇರ್ಬೋದು, ಹೀಗೆ ಗುರುತಿಸಿರ್ತಕ್ಕಂತಹ ಎಸೆನ್ಷಿಯಲ್ ಸರ್ವಿಸ್ ಇರ್ತಕ್ಕಂಥ ಮತದಾರರಿಗೂ ಕೂಡ ನಾವು ಮತದಾನ ತಲುಪಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ದೇವನಹಳ್ಳಿಯ ತಹಶೀಲ್ದಾರ್ ಕಚೇರಿಯಲ್ಲಿ 19ನೇ ತಾರೀಕಿನಿಂದ 21ನೇ ತಾರೀಕಿನವರೆಗೆ ಮತದಾನದ ಒಂದು ಪ್ರಕ್ರಿಯೆಯಲ್ಲಿ ಜರುಗ್ತಾ ಇದೆ. ಹಾಗಾಗಿ ಎಸೆನ್ಷಿಯಲ್ ಸರ್ವಿಸ್ ಮತದಾರರ ಪಟ್ಟಿ ಏನು ತಯಾರಾಗಿದೆ, ಆ ಪಟ್ಟಿಯನ್ನು ನಾವು ಆಧಾರವಾಗಿಟ್ಕೊಂಡು ಹೇಗೆ ನಾವು ಮತಗಟ್ಟೆಗಳಲ್ಲಿ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಂಡಿರ್ತೀವಿ, ಅದೇ ಮಾದರಿಯಲ್ಲಿ ಮತಗಟ್ಟೆಯನ್ನು ಕೂಡ ನಾವು ತಯಾರು ಮಾಡಿರ್ತೀವಿ. ಅಲ್ಲಿ ಕೂಡ ಗೆಜೆಟೆಡ್ ಆಫೀಸರ್ಸ್ಗಳು ಇರ್ತಾರೆ, ಪೋಲಿಂಗ್ ಆಫೀಸರ್ಸ್ ಇರ್ತಾರೆ. ಮತದಾನ ಮಾಡಲಿಕ್ಕೆ ಬೇಕಾದಂಥ ಕಂಪಾರ್ಟ್ಮೆಂಟು, ಮೆಟೀರಿಯಲ್ಸ್ಗಳನ್ನೆಲ್ಲ ಇಟ್ಕೊಂಡು ಅಲ್ಲಿಯೂ ಕೂಡ ನಾವು ಮತದಾನದ ಪ್ರಕ್ರಿಯೆಯನ್ನು ಅವರಿಗೋಸ್ಕರ, ಎಸೆನ್ಷಿಯಲ್ ಸರ್ವಿಸ್ದಾರರಿಗೋಸ್ಕರನೇ ಮತಗಟ್ಟೆಯನ್ನು ಸ್ಥಾಪನೆ ಮಾಡಿದ್ದೀವಿ. ಆ ಎಸೆನ್ಷಿಯಲ್ ಸರ್ವಿಸ್ ಮತದಾರರು ಯಾರಿದ್ದೀರಿ ಅವರೆಲ್ಲರೂ ಕೂಡ 19ರಿಂದ 21ನೇ ತಾರೀಕಿನೊಳಗಡೆ ಆ ಒಂದು ಮತಗಟ್ಟೆಗೆ ತೆರಳಿ ನೀವು ಮತದಾನವನ್ನು ಚಲಾಯಿಸಬೇಕು, ಮತವನ್ನು ಚಲಾಯಿಸಬೇಕು ಅಂತ ಹೇಳ್ಬಿಟ್ಟು ನಾನು ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ. ಹಾಗೆಯೇ ಪೋಸ್ಟಲ್ ಬ್ಯಾಲೆಟ್ ಪೇಪರ್ಸ್ ಅದಕ್ಕೆ ಸಂಬಂಧಪಟ್ಟಂಗೂ ಕೂಡ ನಮ್ಮ ಪೋಲಿಂಗ್ ಪರ್ಸನಲ್ಸ್ ಅಂತೇಳಿ ಮತಗಟ್ಟೆಯ ಸಿಬ್ಬಂದಿಗಳು ಯಾರಿದ್ದಾರೆ ಅವರು ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲೇ ಮತಗಟ್ಟೆಗಳಿಗೆ ತೆರಳಿ ಚುನಾವಣಾ ಕಾರ್ಯವನ್ನು ಮಾಡ್ತಕ್ಕಂಥವರಿಗೆ ಎಲೆಕ್ಷನ್ ಡ್ಯೂಟಿ ಸರ್ಟಿಫಿಕೇಟನ್ನು ನಾವು ಕೊಟ್ಟು ಅಲ್ಲಿ ಆ ಸಂಬಂಧಪಟ್ಟಂಥ ಮತಗಟ್ಟೆಯಲ್ಲೇ ಮತ ಚಲಾಯಿಸಲಿಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದೀವಿ.
ಈಗ ಕೋಲಾರ ಇದಕ್ಕೆ ಲೋಕಸಭಾ ಕ್ಷೇತ್ರಕ್ಕೆ ಬರ್ತಕ್ಕಂತಹ ಚಿಂತಾಮಣಿ ಮತ್ತು ಶಿಡ್ಲಘಟ್ಟ ಅಲ್ಲಿರ್ತಕ್ಕಂಥ ಅಲ್ಲಿ ಅಂದರೆ ಚಿಂತಾಮಣಿ ಮತ್ತು ಶಿಡ್ಲಘಟ್ಟದಲ್ಲಿ ಅವರು ಮತದಾರರಾಗಿದ್ದು, ಆ ಮತದಾರರು ಏನಾದ್ರೂ ಮತಗಟ್ಟೆ ಸಿಬ್ಬಂದಿಗಳು ನಮ್ಮ ಕ್ಷೇತ್ರಗಳಿಗೆ ಏನಾದ್ರೂ ಬಂದರೆ ಅವರು ಮತವನ್ನು ಚಲಾಯಿಸಲಿಕ್ಕೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಅವರಿಗೆ ಪೋಸ್ಟಲ್ ಬ್ಯಾಲೆಟ್ ಪೇಪರನ್ನು ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಕೂಡ ನಾವು ಮಾಡಿದ್ದೀವಿ. ಹಾಗೆಯೇ ನಮ್ಮಲ್ಲಿರ್ತಕ್ಕಂತಹ ಎಲ್ಲ ಮತಗಟ್ಟೆಗಳಲ್ಲಿಯೂ ಕೂಡ ಬೇಸಿಗೆ ಕಾಲ ಇರೋದರಿಂದ ಏನು ಮತದಾನ ಮಾಡಲಿಕ್ಕೆ ಬರ್ತಕ್ಕಂಥವರಿಗೆ ನೆರವಾಗಲಿಕ್ಕೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ವೆಯ್ಟಿಂಗ್ ರೂಮನ್ನು ಇಟ್ಕೊಳ್ತೀವಿ. ಸರದಿ ಸಾಲಿನಲ್ಲಿ ನಿಂತ್ಕೊಳ್ಳಿಕ್ಕೆ ಅವರಿಗೆ ನೆರಳಿನ ಒಂದು ವ್ಯವಸ್ಥೆಯನ್ನು ಕೂಡ ಮಾಡ್ಕೊಳ್ತೀವಿ. ಕುಡಿಯ ನೀರಿನ ಸೌಲಭ್ಯವನ್ನು ಕಲ್ಪಿಸ್ಕೊಡ್ತಾ ಇದ್ದೀವಿ. ವಿದ್ಯುತ್ ಇರ್ಬೋದು ಮತ್ತು ಮತಗಟ್ಟೆ ಸಿಬ್ಬಂದಿಗಳಿಗೆ ಏನು ಬಿಫೋರ್ ಒನ್ ಡೇ ಹೋಗಿ ಅಲ್ಲಿ ಆಲ್ಟ್ ಮಾಡ್ತಾ ಇದ್ದಾರೆ, ಸರಿ, ಅವರಿಗೆ ವಿದ್ಯುತ್ತನ್ನು ಎಲೆಕ್ಟ್ರಿಸಿಟಿ ಇದು ಮಾಡ್ತಕ್ಕಂಥದ್ದು ಇರ್ಬೋದು, ಫ್ಯಾನ್ ವ್ಯವಸ್ಥೆ ಇರ್ತಕ್ಕಂಥದ್ದು ಇರ್ಬೋದು, ಅವರಿಗೆ ಊಟಕ್ಕೆ ಮತ್ತು ಟಿಫನ್ನಿಗೆ ಅರೇಂಜ್ಮೆಂಟ್ ಆಗಲಿ ಅಂತೇಳ್ಬಿಟ್ಟು ನಾವು ಅಕ್ಷರ ದಾಸೋಹ ಏನು ಕಾರ್ಯಕರ್ತರಿದ್ದಾರೆ ಅವ್ರ ಕಡೆಯಿಂದಲೇ ಅಫಿಷಿಯಲಿ ನಾವು ಅವರಿಗೆ ಊಟದ ವ್ಯವಸ್ಥೆಯನ್ನು ಕೂಡ ನಾವು ಅವರೆಲ್ಲರಿಗೂ ಕೂಡ ಮಾಡಿಕೊಡ್ತಾ ಇದ್ದೀವಿ. ಈಗಾಗಲೇ ಮೊದಲ ತರಬೇತಿಯನ್ನು ಮತಗಟ್ಟೆ ಸಿಬ್ಬಂದಿಗಳು ಮುಗಿಸಿದ್ದಾರೆ. ಈಗ ಎರಡನೇ ತರಬೇತಿಯನ್ನು ಮತಗಟ್ಟೆ ಸಿಬ್ಬಂದಿಗಳಿಗೆ ಮತ್ತು ಮೈಕ್ರೋ ಅಬ್ಸರ್ವರ್ಗಳಿಗೆ ತರಬೇತಿಯನ್ನು ನಾವು 16ನೇ ತಾರೀಕು ಇಟ್ಕೊಂಡಿದ್ದೀವಿ. ಹಾಗಾಗಿ ಈ 16ನೇ ತಾರೀಕಿನ ದಿನ ಮತಗಟ್ಟೆ ಸಿಬ್ಬಂದಿಗಳು ಒಂದು LACಯಿಂದ ಮತ್ತೊಂದು LAC ಅವರು ಪ್ರಯಾಣ ಮಾಡಬೇಕಾಗತ್ತೆ. ಏಕೆಂದರೆ ಆ್ಯಸ್ ಪರ್ ರ್ಯಾಂಡಮೈಸೇಷನ್ನು ಬೇರೆ ಬೇರೆ ಮತಕ್ಷೇತ್ರ ಅಂದರೆ ಬೇರೆ ಬೇರೆ ಅಸೆಂಬ್ಲಿ ಸೆಗ್ಮೆಂಟ್ಗಳಿಗೆ ಹೋಗಿ ಅವರೆಲ್ಲರೂ ಕೂಡ ಕರ್ತವ್ಯವನ್ನು ನಿರ್ವಹಿಸಬೇಕಾಗುತ್ತೆ. ಹಾಗಾಗಿ ಎಲ್ಲ ಸಿಬ್ಬಂದಿಗಳು, ಮತಗಟ್ಟೆ ಸಿಬ್ಬಂದಿಗಳು ನಿಮ್ಮ ನಿಮ್ಮ ಮತ್ತು ಏನು LAC ಇದೆ, ಅಸೆಂಬ್ಲಿ ಸೆಗ್ಮೆಂಟ್ ಇದೆ, ಅಲ್ಲಿ 7:30 ಒಳಗಡೆ ಹಾಜರಾಗಿರಬೇಕು. ನಾವು ಬಸ್ಸಿನ ಒಂದು ವ್ಯವಸ್ಥೆಯನ್ನು ಮಾಡಿದ್ದೀವಿ. ಒಂದು ಅಸೆಂಬ್ಲಿ ಸೆಗ್ಮೆಂಟ್ನಿಂದ ಮತ್ತೊಂದು ಅಸೆಂಬ್ಲಿ ಸೆಗ್ಮೆಂಟಿಗೆ ತರಬೇತಿಗೆ ಅಂತೇಳಿ ನೀವು ಹೋಗಬೇಕು. ಹಾಗಾಗಿ ನೀವೆಲ್ಲರೂ ಕೂಡ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಬಸ್ಸಿನ ವ್ಯವಸ್ಥೆಯನ್ನು ನಾವು ಮಾಡಿದ್ದೀವಿ. ಅಲ್ಲಿ ಆ ಬಸ್ಸುಗಳು ಅವ್ರನ್ನ ಕರ್ಕೊಂಡು ಅಲ್ಲಿಗೆ ಹೋಗ್ತಾರೆ. ತರಬೇತಿ ಮುಗಿದ ಮೇಲೆ ಅದೇ ಬಸ್ಸುಗಳು ತಮ್ಮ ತಮ್ಮ ಅಸೆಂಬ್ಲಿ ಸೆಗ್ಮೆಂಟ್ಗಳಿಗೆ ಮತ್ತೆ ವಾಪಸ್ಸು ಬರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಕೂಡ ನಾವು ಮಾಡಿದ್ದೀವಿ. ತರಬೇತಿಯನ್ನು ಕೊಡಲಿಕ್ಕೆ assembly segment wise, room wise, ಒಂದು ರೂಮಿಗೆ, ಒಂದು ಕೊಠಡಿಗೆ 40 ಜನರಂತೆ ಕೂರಿಸ್ಕೊಂಡು ಅವರಿಗೆ ಸಮಗ್ರವಾಗಿರ್ತಕ್ಕಂಥ ಒಂದು ತರಬೇತಿಯನ್ನು ನಾವು ಕೊಡ್ತಾಯಿದ್ದೀವಿ. ಜೊತೆಗೆ ಏನು EVM ಮಷಿನನ್ನು ಬಳಕೆ ಮಾಡ್ತಕ್ಕಂಥದ್ದು. ಈ ಬಾರಿ 29 ಜನ ಅಭ್ಯರ್ಥಿಗಳು ಸ್ಪರ್ಧೆ ಮಾಡ್ತಾ ಇರೋದ್ರಿಂದ ನೋಟಾನು ಸೇರಿಕೊಂಡು 30 ಅಭ್ಯರ್ಥಿಗಳು ಆಗ್ತಾರೆ. ಹಾಗಾಗಿ ಆ ಎರಡು ಬ್ಯಾಲೆಟ್ ಯೂನಿಟ್ಗಳನ್ನು ನಾವು ಬಳಕೆ ಮಾಡ್ತಾಯಿದ್ದೀವಿ. ಹಾಗಾಗಿ ಆ ಬ್ಯಾಲೆಟ್ ಯೂನಿಟ್ಗಳನ್ನು ಕಂಟ್ರೋಲ್ ಯೂನಿಟ್ಟು, ಬ್ಯಾಲೆಟ್ ಯೂನಿಟ್ಟು ಮತ್ತು VVPAT ಇವುಗಳ ಜೋಡಣೆ ಮಾಡ್ತಕ್ಕಂಥದ್ದನ್ನು ಹ್ಯಾಂಡ್ಸ್ ಆನ್ ಟ್ರೈನಿಂಗು ಕೂಡ ಅವರಿಗೆ ಆಗಬೇಕೆಂಬತಕ್ಕಂಥ ಉದ್ದೇಶದಿಂದ ಅವರಿಗೆ ಆಫ್ಟರ್ನೂನ್ ಸೆಷನ್ನಲ್ಲಿ ಆ ಒಂದು EVMಗಳ ಜೋಡಣೆ ಮತ್ತು ಯಾವ ರೀತಿ ಕಾರ್ಯವನ್ನು ನಿರ್ವಹಿಸ್ತವೆ ಅನ್ನೋದ್ರ ಬಗ್ಗೆಯೂ ಕೂಡ ತರಬೇತಿಯನ್ನು ನಾವು ನೀಡ್ತಾ ಇದ್ದೀವಿ. ಹಾಗಾಗಿ ಎಲ್ಲ ಇದರಲ್ಲೂ ಕೂಡ ತರಬೇತಿ ಸಮರ್ಪಕವಾಗಿ ಆಗಬೇಕು ಎಂಬತಕ್ಕಂಥ ದೃಷ್ಟಿಯನ್ನಿಟ್ಕೊಂಡು ಒಂದು ಪ್ರತಿಯೊಂದು ಕೊಠಡಿಯಲ್ಲೂ ಕೂಡ ಪಾಠ ಮಾಡಲಿಕ್ಕೆ ಸೆಕ್ಟರ್ ಆಫೀಸರ್ಸ್ಗಳನ್ನು ನಾವು ನೇಮಕ ಮಾಡ್ಕೊಂಡಿದ್ದೀವಿ. ಮೊದಲನೇ ತರಬೇತಿಯಲ್ಲೂ ಕೂಡ ಸೆಕ್ಟರ್ ಆಫೀಸರ್ಸ್ಗಳು ತುಂಬ ಚೆನ್ನಾಗಿ ತರಬೇತಿಯನ್ನು ನೀಡಿದ್ದಾರೆ. ಈ ಬಾರಿಯೂ ಕೂಡ ಎಲ್ಲ ಸೆಕ್ಟರ್ ಆಫೀಸರ್ಸ್ಗಳು ಕೂಡ ತರಬೇತಿಯನ್ನು ನೀಡ್ತಾ ಇದ್ದಾರೆ. ಜೊತೆಗೆ PROಗಳಿಗೆ ಸಂಬಂಧಪಟ್ಟಂತೆ ಅವರಿಗೆ ಹ್ಯಾಂಡ್ ಬುಕ್ಕನ್ನು ಕೂಡ ನಾವು ಕೊಡ್ತಾ ಇದ್ದೀವಿ. ಹಾಗಾಗಿ PPT ಮೂಲಕ ಸಮಗ್ರವಾಗಿರ್ತಕ್ಕಂಥ ಒಂದು ತರಬೇತಿ ನಡೆಯುತ್ತೆ. ಯಾವುದೇ ಡೌಟ್ಸ್ ಇದ್ದರೂ ಕೂಡ ಅದರಲ್ಲಿ ತಾವು ಮತಗಟ್ಟೆ ಸಿಬ್ಬಂದಿಗಳು ಕೇಳ್ಕೊಳ್ಬೋದು. ನಿಮ್ಮ ಕೈಯಲ್ಲಿ ಒಂದು ಹ್ಯಾಂಡ್ಬುಕ್ಕು ಕೂಡ ಇರುತ್ತೆ. ಇಷ್ಟೆಲ್ಲ ತಿಳ್ಕೊಂಡ ಮೇಲೂ ಕೂಡ ಇನ್ನೂ ಏನಾದ್ರು ಡೌಟ್ಸ್ ಇದ್ದರೆ ಅವರಿಗೆ ನಾವು ವಾಟ್ಸಪ್ ಗ್ರೂಪನ್ನು ಕ್ರಿಯೇಟ್ ಮಾಡಿದ್ದೀವಿ. ಸೆಕ್ಟರ್ ಆಫೀಸರ್ಸ್ಗಳು ಇರ್ತಾರೆ. ಹಾಗಾಗಿ ಆ ಸೆಕ್ಟರ್ ಆಫೀಸರ್ಸ್ಗಳು 10ರಿಂದ 12 ಮತಗಟ್ಟೆಗಳ ಒಂದು ಜವಾಬ್ದಾರಿಯನ್ನು ಮಾಡ್ತಾ ಇರೋದ್ರಿಂದ ಅವರಲ್ಲಿಯೂ ಕೂಡ ನೀವು ಡೌಟ್ಸನ್ನು ಕ್ಲಿಯರ್ ಮಾಡ್ಬೋದು. ಮತಗಟ್ಟೆಗೆ ಬೇಕಾದಂತಹ ಎಲ್ಲ ಮೆಟೀರಿಯಲ್ಸ್ಗಳು ಕೂಡ ಸಿದ್ಧತೆಯಾಗಿದೆ. ಅದನ್ನೆಲ್ಲದನ್ನು ಕೂಡ ಒಂದು ಸಮರ್ಪಕವಾಗಿರ್ತಕ್ಕಂಥ ಒಂದು ದೊಡ್ಡ ಬ್ಯಾಗಲ್ಲಿ ಹಾಕಿ ಕೊಡುವಂಥ ಕೆಲಸವನ್ನು ನಾವು ಮಾಡ್ತಾಯಿದ್ದೀವಿ. ಹೀಗಾಗಿ ಮತದಾರರ ಪಟ್ಟಿಯನ್ನು ಎಲ್ಲ ರಾಜಕೀಯ ಪಕ್ಷಗಳಿಗೂ ಕೂಡ ಈಗ ಆಲ್ರೆಡಿ ನಾವು national and state level recognised ಮಾನ್ಯತೆ ಪಡೆದಂಥ ಎಲ್ಲ ರಾಜಕೀಯ ಪಕ್ಷಗಳಿಗೂ ಕೂಡ ಮತದಾರರ ಪಟ್ಟಿಯನ್ನು ಕೂಡ ಒದಗಿಸ್ತಾ ಇದ್ದೀವಿ. ಹಾಗೆಯೇ ಮತದಾನಕ್ಕಿಂತ ಪೂರ್ವದಲ್ಲಿ ಮುಂಚೆ 5 ದಿನ ಮುಂಚಿತವಾಗಿ ನಾವು ವೋಟರ್ ಸ್ಲಿಪ್ಪಸನ್ನು ಕೊಡ್ತಾ ಇದ್ದೀವಿ. ಆ ವೋಟರ್ ಸ್ಲಿಪ್ಸ್ನಲ್ಲಿ QR ಕೋಡನ್ನು ಕೂಡ ನಾವು ಹಾಕಿದ್ದೀವಿ. ಮೊಬೈಲ್ನಲ್ಲಿ ಅವರು QR ಕೋಡ್ಗಳನ್ನು ಸ್ಕ್ಯಾನ್ ಮಾಡಿಕೊಂಡ್ರೆ ಮತಗಟ್ಟೆಗೆ ಹೋಗ್ತಕ್ಕಂಥ ದಾರಿ ಯಾವುದು ಅಂತಕ್ಕಂಥದ್ದು ಕೂಡ ಅವರಿಗೆ ಗೊತ್ತಾಗಬೇಕು. ಆ ಒಂದು ಮಾದರಿಯಲ್ಲೇ ಮಾಡಿಕೊಡ್ತಾ ಇದ್ವಿ. ಟೌನ್ನಲ್ಲಿ ಇದು ವಿಶೇಷವಾಗಿ ಅವರಿಗೆ ಅನುಕೂಲಕ್ಕೆ ಬರುತ್ತೆ ಅನ್ನೋದು ಒಂದು ಉದ್ದೇಶ. ಇದರ ಜೊತೆಗೆ ವಿಶೇಷವಾಗಿ 21ನೇ ತಾರೀಕು ನಮ್ಮ ನಡೆ ಮತಗಟ್ಟೆ ಕಡೆ ಎಂಬತಕ್ಕಂಥ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಅವತ್ತಿನ ದಿನ ಎಲ್ಲ BLOಗಳು ಎಲ್ಲೆಲ್ಲಿ ಮತಗಟ್ಟೆಗಳಿದ್ದಾವೆ, ಆ ಮತಗಟ್ಟೆಗಳಿರ್ತಕ್ಕಂಥ ಲೊಕೇಶನ್ಸ್ ಏನಿದ್ದಾವೆ ಅಲ್ಲಿ ಒಂದು ಫ್ಲ್ಯಾಗಾಸ್ಟನ್ನು ಮಾಡ್ತಾರೆ. ಉದ್ದೇಶ ಏನಂದರೆ ಜಾಗೃತಿಯನ್ನು ಮೂಡಿಸ್ತಕ್ಕಂಥದ್ದು ಒಂದು ಭಾಗ ಆದರೆ, ಮತಗಟ್ಟೆಗಳು ಇಂಥ ಸ್ಥಳದಲ್ಲಿ ಇದೆ ಅಂತಕ್ಕಂಥ ಜನರಿಗೆ ಅರಿವಾಗಬೇಕು, ಗೊತ್ತಾಗಬೇಕು. ಆ ಒಂದು ಉದ್ದೇಶದಿಂದ ನಮ್ಮ ನಡೆ ಮತಗಟ್ಟೆ ಕಡೆ ಅಂತ ಹೇಳ್ಬಿಟ್ಟು ಕಾರ್ಯಕ್ರಮಗಳನ್ನು ರೂಪಿಸಿ ಅವತ್ತಿನ ದಿನ ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇದರ ಜೊತೆಗೆ ಸ್ವೀಪ್ ಆ್ಯಕ್ಟಿವಿಟೀಸು ನಡೀತಾ ಇದ್ದಾವೆ. ನಿನ್ನೆನೂ ಕೂಡ ನಾವು ಗಾರ್ಮೆಂಟ್ಸ್ ಏನು ಇದಿದೆ, ಯೂನಿಟ್ ಇದೆ, ಅಲ್ಲಿ ಕೂಡ ಎಲ್ಲ ಮಹಿಳೆಯರಿಗೆ ನಾವು ಸ್ವೀಪ್ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಗೌರಿಬಿದನೂರಿನಲ್ಲಿ ಕೂಡ ಎತ್ತಿನ ಬಂಡಿಗಳ ಮೂಲಕ ಜಾಗೃತಿ ಮೂಡಿಸ್ತಕ್ಕಂಥ ನಿಟ್ಟಿನಲ್ಲಿ ಕಾರ್ಯಕ್ರಮಗಳನ್ನು ರೂಪಿಸಿದ್ದೀವಿ. ರಂಗೋಲಿ ಸ್ಪರ್ಧೆಗಳನ್ನು ಏರ್ಪಡಿಸಿದ್ದೀವಿ. ಬಾಗೇಪಲ್ಲಿಯಲ್ಲೂ ಕೂಡ ಎತ್ತಿನ ಗಾಡಿ ಬಂಡಿಯ ಒಂದು ಜಾಥಾ ಟೈಪು ಮಾಡ್ಕೊಂಡಿದ್ದೀವಿ. ಹೀಗೆ ವಿವಿಧ ಗಮನ ಸೆಳೀತಕ್ಕಂತಹ ಮತದಾರರನ್ನು ಗಮನ ಸೆಳಿಬೇಕು, ಜಾಗೃತಿಯನ್ನು ಮೂಡಿಸ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಸ್ವೀಪ್ ಆ್ಯಕ್ಟಿವಿಟೀಸು ಕೂಡ ಎಲ್ಲ ರೀತಿಯಲ್ಲೂ ಕೂಡ ನಡೀತಾ ಇದ್ದಾವೆ. ಹಾಗೆಯೇ ಕಮ್ಯುನಿಕೇಷನ್ ಪ್ಲ್ಯಾನು ಕೂಡ ಅಷ್ಟೇ, ಎಲ್ಲ ಮತಗಟ್ಟೆಗಳಲ್ಲಿಯೂ ಕೂಡ ಕಮ್ಯುನಿಕೇಷನ್ ಪ್ಲ್ಯಾನನ್ನು ಮಾಡ್ಕೊಂಡಿದ್ದೀವಿ. ಹಾಗೆಯೇ BLOಗಳನ್ನು ನಾವು ನೇಮಕಾತಿಯನ್ನು ಮಾಡ್ಕೊಂಡಿದ್ದೀವಿ. ಮತದಾನದ ದಿನದಂದು ಎಲ್ಲ BLOಗಳು ಕೂಡ ಎಲೆಕ್ಟ್ ಒನ್ನಲ್ಲಿ 2 ಅವರ್ಗಳಿಗೆ ಒಂದೊಂದು ಒಮ್ಮೆಮ್ಮೆ ನಾವು ಮತದಾನ ಎಷ್ಟಾಯಿತು ಅನ್ನೋದನ್ನು ದಾಖಲು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಕ್ರಮಗಳನ್ನು ಕೈಗೊಂಡಿದ್ದೀವಿ. ಒಟ್ಟಾರೆಯಾಗಿ ನಮ್ಮ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಮತದಾರರ ಪಟ್ಟಿ, ಮತಗಟ್ಟೆಗಳ ಒಂದು ಸಿದ್ಧತೆ, ಮತಗಟ್ಟೆಗೆ ಹೋಗಿ ಸಿಬ್ಬಂದಿಗಳಿಗೆ ಏನು ತರಬೇತಿ ಆಗಬೇಕಾಗಿದೆ, ತರಬೇತಿಯನ್ನು ನೀಡಿರ್ತಕ್ಕಂಥದ್ದು, ಹಾಗೆಯೇ EVM ಮಷಿನ್ಗಳ ಬಳಕೆ ಹಾಗೂ ತರಬೇತಿಯ ಸಂದರ್ಭದಲ್ಲಿ ಚೆನ್ನಾಗಿ ತರಬೇತಿಯನ್ನು ಪಡ್ಕೊಂಡು ಯಾವುದೇ ಒಂದು ಲೋಪ ಇಲ್ಲದ ರೀತಿಯಲ್ಲಿ ಮತಗಟ್ಟೆಗಳಲ್ಲಿ ಮತದಾನ ಅಂತಕ್ಕಂಥದ್ದು ನಡೀತಕ್ಕಂಥದ್ದಕ್ಕೆ ಬೇಕಾದಂಥ ಎಲ್ಲ ಸಕಲ ಸಿದ್ಧತೆಗಳನ್ನು ಕೂಡ ಮಾಡ್ಕೊಂಡಿದ್ದೀವಿ. ಮತದಾನದ ಪ್ರಕ್ರಿಯೆ 26ನೇ ತಾರೀಕು ಶುಕ್ರವಾರ ಬೆಳಿಗ್ಗೆ 7 ಗಂಟೆಗೆ ಪ್ರಾರಂಭವಾದಂಥ ಒಂದು ಪ್ರಕ್ರಿಯೆ ಸಂಜೆ 6 ಗಂಟೆ ತನಕನೂ ಕೂಡ ನಡೆಯುತ್ತೆ. ಹಾಗಾಗಿ ಎಲ್ಲ ಮತದಾರರು ಕೂಡ ಈ ಬಾರಿ ಮತಗಟ್ಟೆಗೆ ಬರಬೇಕು. ಮತಗಟ್ಟೆಗೆ ಬಂದು ತಮ್ಮ ಮತವನ್ನು ತಪ್ಪದೆ ಚಲಾಯಿಸುವುದರ ಮೂಲಕ ಪ್ರಜಾಸತ್ತಾತ್ಮಕ ನಿಟ್ಟಿನಲ್ಲಿ ಪ್ರಜಾಪ್ರಭುತ್ವವನ್ನು ಸದೃಢ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ನಿಮ್ಮೆಲ್ಲರ ಭಾಗಿಯಾಗುವಿಕೆ ಅಂತಕ್ಕಂಥದ್ದು ಅಮೂಲ್ಯವಾಗಿರ್ತಕ್ಕಂಥದ್ದು. ಹಾಗಾಗಿ 18 ವರ್ಷ ಮೇಲ್ಪಟ್ಟಂತಹ ಹೊಸದಾಗಿ ಮತದಾರರಾಗಿರೋಂಥವರಿಗೂ ಕೂಡ ನಾವು ಸ್ಪೆಷಲ್ಲು ರಿಕ್ವೆಸ್ಟನ್ನು ಅವರಿಗೂ ಕೂಡ ನಾವು ಮಾಡ್ತಾಯಿದ್ದೀವಿ. ನೀವು ಮೊಟ್ಟ ಮೊದಲ ಬಾರಿಗೆ 18 ವರ್ಷ ತುಂಬಿದ ಮೇಲೆ ಮೊಟ್ಟ ಮೊದಲ ಬಾರಿಗೆ ಮೊಟ್ಟ ಮೊದಲನೇದಾಗಿ ನೀವು ಮತದಾನವನ್ನು ಮಾಡ್ತಾಯಿದ್ದೀರಿ, ಮತಗಟ್ಟೆಗೆ ಬಂದು ಮತದಾನವನ್ನು ಮಾಡಿ ಅಂತಲೂ ಕೂಡ ಅವ್ರಿಗೆ ಹೇಳ್ತಾ ಇದ್ದೀವಿ. ಹಾಗಾಗಿ ಪ್ರತಿಯೊಬ್ಬರಿಗೂ ಕೂಡ ವಿಶೇಷ ಕಾಳಜಿಯನ್ನು ನಾವು ಈ ಬಾರಿ ವಹಿಸಿದ್ದೀವಿ. ಎಲ್ಲ ಮತದಾರರು ಕೂಡ ಮತಗಟ್ಟೆಗಳಿಗೆ ಬಂದು ತಮ್ಮ ಅಮೂಲ್ಯವಾದ ಮತವನ್ನು ಚಲಾಯಿಸುವುದರ ಮೂಲಕ ವೋಟಿಂಗ್ ಪರ್ಸೆಂಟೇಜನ್ನು ಇಂಪ್ರೂವ್ಮೆಂಟ್ ಮಾಡಬೇಕು, ಚೆನ್ನಾಗಿ ಮಾಡಬೇಕು. ಹಾಗೆಯೇ ಪ್ರಜಾಪ್ರಭುತ್ವದ ಉಳಿವಿಗಾಗಿ ತಪ್ಪದೆ ಮತಗಟ್ಟೆಗೆ ಬನ್ನಿ, ಮತವನ್ನು ಚಲಾಯಿಸಿ.
ಸರ್, ಒಟ್ಟು ಎಷ್ಟು ವೋಟರ್ಸ್ ಇದ್ದಾರೆ, ಅದರಲ್ಲಿ ರಿಕ್ವೆಸ್ಟ್ ಎಷ್ಟು ಬಂದಿದೆ, ಅಂದರೆ ಡಿಸಬಿಲಿಟೀಸು ಮತ್ತು ಇವರು ಯಾರು ಓಲ್ಡ್ ಏಜ್ ಅವರು?
ಓಕೆ, ಈಗ ನಮಗೆ ಒಟ್ಟು ನಮ್ಮಲ್ಲಿ ಸುಮಾರು 19,81,000ದಷ್ಟು ಮತದಾರರು ನಮಗೆ ಏನು ಲಾಸ್ಟ್ ಡೇಟ್ ಆಫ್ ನಾಮಿನೇಷನ್ ಆಗಿದೆ ಆ ಒಂದು ದಿನಾಂಕಕ್ಕೆ ನಮಗೆ ಆಗಿರ್ತಕ್ಕಂಥದ್ದು ಅಷ್ಟು ಜನ ವೋಟರ್ಸು ನಮ್ಮಲ್ಲಿ ಇದ್ದಾರೆ. ಇದರ ಜೊತೆಗೆ ನಮ್ಮಲ್ಲಿ ಈ ವಿಶೇಷ ಮತದಾರರು ಅಂತ ಹೇಳಿ ನಾವೇನು ಕರಿತಾ ಇದ್ದೀವಿ, 85+ ಇರ್ತಕ್ಕಂಥವರು 1639 ಜನ 85+ ವೋಟ್ ಹಾಕಲಿಕ್ಕೆ ನಾವು ಮತದಾರ ಪಟ್ಟಿಯನ್ನು ತಯಾರು ಮಾಡಿಕೊಂಡಿದ್ದೀವಿ. ಹಾಗೆಯೇ PWDಯಲ್ಲಿ 763 ಜನ ಮತದಾರರು ಇದ್ದಾರೆ. ಈ ಏನು ಯಾರು ಆಪ್ಟ್ ಮಾಡಿದ್ದಾರೆ, ಅಂದರೆ ನಾವು ಮನೆಯಲ್ಲೇ ನಾನು ಮತದಾನ ಮಾಡ್ತೀವಿ ಅಂತಕ್ಕಂಥವ್ರ ಸಂಖ್ಯೆ ಇದು. ಈ ಮತದಾರ ಪಟ್ಟಿ ಪ್ರಕಾರ 1639 85+ ಇರ್ತಕ್ಕಂಥವ್ರು, 763 ವಿಶೇಷ ಚೇತನರು. ಇವರ ಒಂದು ಮತದಾರ ಪಟ್ಟಿ ಪ್ರಕಾರ ನಾವು ಮನೆ ಮನೆಗೆ ಹೋಗಿ ಮತದಾನವನ್ನು ಮಾಡಿಸ್ತಾ ಇದ್ದೀವಿ.
13ನೇ ತಾರೀಕಿನಿಂದ 18ನೇ ತಾರೀಕಿನವರೆಗೂ ಕೂಡ ಒಂದು ಅವಕಾಶವನ್ನು ಅವರಿಗೆ ಮಾಡಿಕೊಟ್ಟಿದ್ದೀವಿ.
ಸರ್, ಈ ಸಲ ವೋಟರ್ಸ್ ಲಿಸ್ಟ್ ಇದ್ರದ್ದು ಏನು ಬ್ಯಾಲೆಟ್ ಪೇಪರ್ ಅಂತ ಏನು ಹೇಳಿದ್ರೆ ಅದನ್ನಲ್ಲಿ QR code ಅಂದ್ರಿ, ಅದನ್ನೊಂದು ಸ್ವಲ್ಪ ಬ್ರೀಫ್ ಮಾಡಿ ಸರ್.
ವೋಟರ್ ಸ್ಲಿಪ್ಗಳನ್ನು ನಾವು ಕೊಡ್ತಾ ಇದ್ದೀವಿ. ವೋಟರ್ ಸ್ಲಿಪ್ನಲ್ಲಿ QR ಕೋಡ್ಗಳನ್ನು ಮಾಡಿಕೊಡ್ತಕ್ಕಂಥದ್ದು ಇದೆ. ಹಾಗಾಗಿ QR code means ಏನಿಲ್ಲ, ಅದನ್ನು ಸ್ಕ್ಯಾನ್ ಮಾಡಿದರೆ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಏನು ತೊಂದರೆ ಇಲ್ಲ. ಗ್ರಾಮೀಣ ಪ್ರದೇಶಗಳಲ್ಲಿ ಎಲ್ಲಿ ಶಾಲಾ ಕಾಲೇಜುಗಳು ಇರ್ತವೆ ಅಥವಾ ಗೌರ್ಮೆಂಟ್ ಕಚೇರಿಗಳಿರ್ತವೆ ಅಂಥ ಕಡೆಯೇ ನಾವು ಮತಗಟ್ಟೆಗಳನ್ನು ತಯಾರು ಮಾಡಿರ್ತೀವಿ. ಅರ್ಬನ್ ಏರಿಯಾಗಳಲ್ಲಿ ಇರ್ತಕ್ಕಂಥ ಮತಗಟ್ಟೆಗಳ ಬಗ್ಗೆ ಜನರಿಗೆ ಸ್ವಲ್ಪ ಗೊಂದಲ ಇರುತ್ತೆ, ಮತಗಟ್ಟೆ ಎಲ್ಲಿ ಬರುತ್ತೆ ಅನ್ನೋದು ಗೊಂದಲ ಇರುತ್ತೆ. QR ಕೋಡನ್ನು ಸ್ಕ್ಯಾನ್ ಮಾಡಿದರೆ ನಿಮ್ಮ ಒಂದು ಮತಗಟ್ಟೆ ಎಲ್ಲಿ ಬರುತ್ತೆ ಅಂತಕ್ಕಂಥ ಒಂದು ರೂಟನ್ನು ಅದು ತೋರಿಸುತ್ತೆ. ಅದನ್ನು ನೀವು ಯೂಸ್ ಮಾಡಿಕೊಂಡು ಮತಗಟ್ಟೆಗೆ ಹೋಗಿ ಮತಗಟ್ಟೆಯಲ್ಲಿ ಮತವನ್ನು ಚಲಾಯಿಸಲಿಕ್ಕೆ ಅನುಕೂಲ ಆಗುತ್ತೆ.
ಸರ್, ಅದೇ ಕಂಪ್ಲೇಂಟ್ ಬಗ್ಗೆ ಈಗ ಏನು ಚೆಕ್ ಪೋಸ್ಟ್ಗಳಲ್ಲಿ ಇರ್ತಕ್ಕಂಥ ಸಿಬ್ಬಂದಿ ಒಂದು ರೀತಿಯಲ್ಲಿ ಮಿಸ್ಬಿಹೇವ್ ಮಾಡ್ತಾ ಇದ್ದಾರೆ, ಜೊತೆಗೆ ID cards ಆಗ್ತಾ ಇಲ್ಲ, ಇದೆಲ್ಲ ಕಂಪ್ಲೇಂಟ್ಸ್ ಇರೋದ್ರಿಂದ ಅಂಥವ್ರಿಗೆ ಏನು ಕ್ರಮ ತೆಗೆದುಕೊಂತೀರಿ ಮತ್ತು ಏನು ಸೂಚನೆ?
ಮತಗಟ್ಟೆ ಅಂದರೆ ಚೆಕ್ ಪೋಸ್ಟ್ಗಳನ್ನು ಏನು ತಯಾರು ಮಾಡಿದ್ದೀವಿ, ಅವರಿಗೆಲ್ಲ SOP ಅನುಸರಣೆ ಮಾಡಬೇಕು ಅಂತ ನಾವೆಲ್ಲ ಹೇಳಿದ್ದೀವಿ. ಹಾಗಾಗಿ SOP ಪ್ರಕಾರ ಅವರು ಕ್ರಮವಹಿಸಬೇಕಾಗುತ್ತೆ. ಪ್ರತಿಯೊಬ್ಬರಿಗೂ ಕೂಡ ನಾವು ಗುರುತಿನ ಚೀಟಿಯನ್ನು ಕೊಟ್ಟಿದ್ದೀವಿ. ದಯಮಾಡಿ ಚೆಕ್ ಪೋಸ್ಟ್ಗಳಲ್ಲಿರ್ತಕ್ಕಂಥ ಸಿಬ್ಬಂದಿಗಳು ಮತ್ತು ಅಧಿಕಾರಿಗಳು ಯಾರಿದ್ದೀರಿ, ತಮ್ಮ ಗುರುತಿನ ಚೀಟಿಗಳನ್ನು ವೇರ್ ಮಾಡಿರಿ. ಜನರಿಗೆ ಅದು ಗೊತ್ತಾಗಬೇಕು. ಮತ್ತು ಜನರಿಗೂ ಕೂಡ ಅವ್ರನ್ನ ಯಾವುದೇ ಒಂದು ವೆಹಿಕಲನ್ನು ನಿಲ್ಲಿಸಿದಾಗ ಅವರಿಗೆ ಹೇಳ್ರಿ, ಚುನಾವಣಾ ಪ್ರಕ್ರಿಯೆ ಇದೆ, ಹಾಗಾಗಿ ತಮ್ಮ ವೆಹಿಕಲನ್ನು ನಾವು ತಪಾಸಣೆ ಮಾಡ್ತಾಯಿದ್ದೀವಿ, ದಯವಿಟ್ಟು ಸಹಕರಿಸ್ರಿ ಅಂತ ಹೇಳ್ಬಿಟ್ಟು ರಿಕ್ವೆಸ್ಟ್ ಮಾಡ್ಕೊಳ್ಳಿ. ಯಾರೂ ಇಲ್ಲ ಅಂತ ಹೇಳೋದಿಲ್ಲ. ಆ ಪ್ರಕಾರ SOP ಪ್ರಕಾರ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಏಕೆಂದರೆ ನಾಗರಿಕರು ಕೇಳ್ತಕ್ಕಂಥದ್ದು ಸಹಜ, ಯಾರು ನೀವು ಅಥವಾ ಅನಧಿಕೃತ ವ್ಯಕ್ತಿಗಳೇನಾದರೂ ತಪಾಸಣೆ ಮಾಡ್ತಾ ಇದ್ದಾರಾ ಎಂಬತಕ್ಕಂಥ ಒಂದು ದೃಷ್ಟಿಯಿಂದ ನಿಮ್ಮ ID ಕಾರ್ಡ್ಗಳು ಎಲ್ಲಿ ಅಂತ ಅವರು ಕೇಳ್ಬೋದು. ನಾವು ನಮ್ಮ ಏನು ಚೆಕ್ ಪೋಸ್ಟ್ ನೋಡಲ್ ಅಧಿಕಾರಿ ಇದ್ದಾರೆ, ಅವ್ರ ಮೂಲಕ ಪ್ರತಿಯೊಬ್ಬ ಅಧಿಕಾರಿಗಳು ಕೂಡ ಡೇ ಆ್ಯಂಡ್ ನೈಟು 24/7 3 ಶಿಫ್ಟ್ನಲ್ಲಿ ಕೆಲಸ ಮಾಡ್ತಕ್ಕಂಥ ಅಧಿಕಾರಿಗಳು ಏನಿದ್ದೀರಿ, ತಾವೆಲ್ಲರೂ ಕೂಡ ದಯವಿಟ್ಟು ID ಕಾರ್ಡ್ಗಳನ್ನು ವೇರ್ ಮಾಡಬೇಕು. ತಪಾಸಣೆ ಮಾಡೋದಕ್ಕಿಂತ ಮುಂಚೆ ತಮ್ಮ ಪರಿಚಯವನ್ನು ಅವರಿಗೆ ಮಾಡಿಕೊಡಿ. ಯಾರಿರ್ತಾರೆ ಅವರಿಗೆ, ನಾನು ಈ ಥರ ನೇಮಕ ಇದ್ದೀನಿ, ತಮ್ಮ ID ಕಾರ್ಡನ್ನು ತೋರಿಸ್ಬೇಕು. ID card ತೋರಿಸಿದ ಮೇಲೆ SOP ಪ್ರಕಾರ ನೀವು ಕಾರಿನ ಅಥವಾ ವೆಹಿಕಲ್ಗಳ ತಪಾಸಣೆಯನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ಅವರಿಗೆ ನಾನು ನಿರ್ದೇಶನವನ್ನು ಕೊಡ್ತಾ ಇದ್ದೇನೆ.
Thank you.
Thank you.